ಸಾಲ ಸೂಲ ಮಾಡಿ ಬೆಳೆದ ಈರುಳ್ಳಿ ಬೆಳೆಗೆ ಮಾರುಕಟ್ಟೆಯಲ್ಲಿ ಬೆಲೆ ಇಲ್ಲದಂತಾಗಿದೆ. ಮೇಲಾಗಿ ಸರ್ಕಾರ ಈರುಳ್ಳಿ ರಫ್ತು ಮಾಡುವುದನ್ನು ಸಹ ನಿರ್ಬಂಧಿಸಿದೆ. ಇದರಿಂದಾಗಿ ಸದ್ಯ ಈರುಳ್ಳಿ ಬೆಳೆಗಾರರು ಸಂಕಷ್ಟದಲ್ಲಿದ್ದು, ಹೀಗಾಗಿ ಕೂಡಲೇ ಈರುಳ್ಳಿಗೆ ಬೆಂಬಲ ಬೆಲೆ ಘೋಷಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಬೇಕೆಂದು ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಎನ್ಎಂ ಸಿದ್ದೇಶ್ ಆಗ್ರಹಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಕೊರಳಿಗೆ ಈರುಳ್ಳಿ ಮಾಲೆ ಹಾಕಿಕೊಂಡೇ ಸುದ್ದಿಗೋಷ್ಠಿ ನಡೆಸಿ ಗಮನ ಸೆಳೆದ ಈರುಳ್ಳಿ ಬೆಳೆಗಾರರು ಸರ್ಕಾರದ ವಿರುದ್ಧ ಭಾರೀ ಆಕ್ರೋಶ ಹೊರಹಾಕಿದ್ರು. ಈರುಳ್ಳಿ ರಫ್ತು ನಿಷೇಧದಿಂದ ಬೆಲೆ ಕುಸಿದಿದೆ. ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಖರ್ಚು ಮಾಡಿ ಬೆಳೆ ಬೆಳೆದಿದ್ದೇವೆ. ಈಗ ಬೆಲೆ ಇಲ್ಲದ ಕಾರಣ ಮಾಡಿದ ಖರ್ಚು ಹೊರಹೊಮ್ಮುತ್ತಿಲ್ಲ. ಹೀಗಾಗಿ ಕ್ವಿಂಟಲ್ ಈರುಳ್ಳಿಗೆ ಕನಿಷ್ಠ ಐದು ಸಾವಿರದವರೆಗೆ ಬೆಂಬಲ ಬೆಲೆ ನೀಡಬೇಕು. ಮಾರಾಟ ಪ್ರಕ್ರಿಯೆ ಸರಳಗೊಳಿಸಬೇಕು. ಗದಗ, ಹುಬ್ಬಳ್ಳಿ, ಬೆಂಗಳೂರಿನಲ್ಲಿ ನಫೆಡ್ ಖರೀದಿ ಕೇಂದ್ರ ಸ್ಥಾಪನೆ, ರೈತರ ಸಂಪೂರ್ಣ ಸಾಲ ಮನ್ನಾ, ಅತಿ ಹೆಚ್ಚು ಈರುಳ್ಳಿ ಬೆಳೆ ಬೆಳೆಯುವ ಗದಗ ಜಿಲ್ಲೆಯಲ್ಲಿ ಈರುಳ್ಳಿ ಶೇಖರಣಾ ಘಟಕ ಸ್ಥಾಪಿಸಬೇಕು ಎಂದು ಒತ್ತಾಯಿಸಿದರು. ಅಲ್ಲದೆ ಈ ಎಲ್ಲ ಬೇಡಿಕೆ ಈಡೇರಿಸದೇ ಇದ್ದಲ್ಲಿ ಶೀಘ್ರದಲ್ಲೇ ಹುಬ್ಬಳ್ಳಿಯಲ್ಲಿ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಈರುಳ್ಳಿ ಬೆಳೀತಕ್ಕಂಥ ರೈತ ಇವತ್ತೊಂದು ಬೀದಿಗೆ ಬಂದಿದ್ದಾನೆ. ಬೀದಿಗೆ ಅಂದ್ರೆ ತಾನು ಬೆಳೆದಿರ್ತಕ್ಕಂಥ ಬೆಳೆನೇ ಈರುಳ್ಳಿಯನ್ನು ಕೊಳ್ಳಗೆ ಹಾಕ್ಕೊಂಡು ಒಂದು ಮಾಧ್ಯಮದವರ ನಿಲ್ಲಂಥ ಪರಿಸ್ಥಿತಿ ನಾವು ಬಂದಿದ್ದೀವಿ. ಅದಕ್ಕೆ ಇವತ್ತು ನಾನು ಕೇಂದ್ರ ಸರ್ಕಾರಕ್ಕೆ ಒತ್ತಡ ಮಾಡ್ತೀವಿ. ಇವತ್ತು ರಫ್ತು ನಿಷೇಧವನ್ನು ಹಿಂತೆಗೆ ಹಿಂಪಡಿಬೇಕು ಮತ್ತು ರೈತರಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು. ಈ ಮೂಲಕ ನಾನು ಮಾಧ್ಯಮದ ಮೂಲಕ ಇವತ್ತು ಸರ್ಕಾರಕ್ಕೆ ಒತ್ತಡ ಮಾಡ್ತೀವಿ ರೀ ಸರ್. ವಿಭಿನ್ನವಾಗಿ ಅಂತ ಅಂದಾಗ ಸರ್, ಇವತ್ತು ಏನಾಗಿದೆ ಅಂದರೆ ಈ ಒಂದು ನಾವು ಒಂದು ಕ್ವಿಂಟಲ್ ಈರುಳ್ಳಿ ಬೆಳಿಬೇಕಪ್ಪ ಅಂದರೆ ಕನಿಷ್ಠ ಹದಿನೆಂಟುನೂರಿಂದ ಎರಡು ಸಾವಿರ ರೂಪಾಯಿ ಬೇಕು, ಖರ್ಚು ಬರುತ್ತೆ. ಇವತ್ತು ಹನ್ನೆರಡು ನೂರು ರೂಪಾಯಿ ರೇಟ್ ಇದೆ. ಅದು ಹನ್ನೆರಡು ನೂರು ರೂಪಾಯಿ ರೇಟ್ ಇದ್ದಾಗ ಇವತ್ತು ಎಂಟು ನೂರು ರೂಪಾಯಿನೇ ಬರೀ ಒಂದು ಜೋಬಿಗೆ ಖಾತ್ರಿ ಬೀಳ್ತದೆ. ಹಾಗಾಗಿ ನಾವು ಒಂದು ವಿಭಿನ್ನವಾಗಿ ಮಾಡೋಣ ಅಂತಂದೇಳಿ ನಾವು ಇವತ್ತು ಕೇಂದ್ರ ಸರ್ಕಾರ ಒಂದು ಗಮನ ಸೆಳಿಬೇಕಂತಂದೇಳಿ ಇವತ್ತು ರಫ್ತು ನಮ್ಮನ್ನು ನೋಡಿ ರಫ್ತು ನಿಷೇಧವನ್ನು ವಾಪಸ್ ತಗೊಂತಾರೆ ಅಂತಂದೇಳಿ ನಾವು ವಿಭಿನ್ನವಾಗಿ ನಾವು ಒಂದು ಪತ್ರಿಕೆಗೋಷ್ಠಿ ಮಾಡಿದ್ದೀವಿ ಸರ್. ಪ್ರಮುಖ ಬೇಡಿಕೆ ಅಂತ ಅಂದಾಗ ಸರ್, ಈರುಳ್ಳಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಕನಿಷ್ಠ ಸರಾಸರಿ ಐದು ಸಾವಿರ ರೂಪಾಯಿ ಬೆಂಬಲ ಬೆಲೆ ಕೊಡಬೇಕು. ಅದಕ್ಕೆ ಮತ್ತು ಕೋಲ್ಡ್ ಸ್ಟೋರೇಜನ್ನು ಮಾಡಬೇಕು. ಮತ್ತು ಇವತ್ತು ಸರ್ಕಾರ ಹೆಂಗೆ ಸೊಸೈಟಿಯಲ್ಲಿ ಹೆಂಗೆ ಅಕ್ಕಿ ಕೊಡ್ತಾರೋ ಸರ್ಕಾರನೇ ನೇರವಾಗಿ ರೈತರದ ಈರುಳ್ಳಿಯನ್ನು ಖರೀದಿ ಮಾಡಿಕೊಂಡು ಸೊಸೈಟಿಯಲ್ಲಿ ಕೊಡ್ಬೋದಲ್ಲ ಕೆ ಜಿಗಟ್ಟಲೆ ಅಂತ ನಾವು ಸರ್ಕಾರಕ್ಕೆ ಈ ಮೂಲಕ ಒತ್ತಡ ಮಾಡ್ತೀವಿ.
ರೇಷನ್ ರೇಷನ್ ವಿತರಣೆ
ಇದೇ ವೇಳೆ ಮಾತನಾಡಿದ ಸಂಘದ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಹಡಪದ್, ಈರುಳ್ಳಿ ಬೆಲೆ ಕುಸಿತದಿಂದ ಬೆಳೆಗೆ ಮಾಡಿದ ಖರ್ಚು ತೆಗೆಯೋದಕ್ಕೆ ಆಗುತ್ತಿಲ್ಲ. ಹೀಗಾಗಿ ಈರುಳ್ಳಿ ಬೆಳೆದ ಬೆಳೆಗಾರರು ಅತ್ಯಂತ ಸಂಕಷ್ಟದಲ್ಲಿದ್ದಾರೆ. ಹೀಗಾಗಿ ಸರ್ಕಾರ ಕೂಡಲೇ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದರು.
ಮೊದ್ಲಾಗ ನಾವು ರತ್ನ ಬಿತ್ತನೆ ಮಾಡ್ಬೇಕಾದ್ರೆ ಸಾಲ ಸೂಲ ಮಾಡಿ ಮಕ್ಕಳ ಕೊಳ್ಳನ ಚೈನ್ ಆಗಲಿ, ಉಂಗುರ ಆಗಲಿ.
ಇವನ್ನೆಲ್ಲ ಬ್ಯಾಂಕಿನ ಸಾಲ ಮಾಡಿ ಈ ಬೆಳೆದಿರ್ತಕ್ಕಂಥ ಬೆಳೆ ಇಲ್ಲ, ಬೆಲೆನೂ ಇಲ್ಲ ಅಂದ್ರೆ ರೈತ ಬದುಕೋದು ಹೆಂಗೆ? ದಯಮಾಡಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸ್ಪಂದನೆ ಮಾಡಿ ಬೆಂಬಲ ಬೆಲೆಯನ್ನು ಸ- ಅತಿ ಶೀಘ್ರದಲ್ಲೇ ಘೋಷಣೆ ಮಾಡಬೇಕು. ಒಂದು ವೇಳೆ ಘೋಷಣೆ ಮಾಡದೇ ಇದ್ದಲ್ಲಿ ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಿ ಮುಂದೆ ನಾವು ಬಿತ್ತನೆಯನ್ನು ಬೆಳೆಯೋದನ್ನು ನಿಂದಿರಿಸಬೇಕಾಗತ್ತಂತೇಳಿ ಸರ್ಕಾರಕ್ಕೆ ಈ ಒಂದು ಮನವಿ ಮೂಲಕ, ಈ ಪ್ರೆಸ್ ಮುಖಾಂತರ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ ಅಂತೇಳಿ ತಮ್ಮಲ್ಲಿ ತಿಳಿಬಯಸುತ್ತೇನೆ. ಅದೇ ರೀತಿ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಯಾಕಪ್ಪ ಅಂದ್ರೆ ಬೆಳೆದಿರ್ತಕ್ಕಂಥ ಬೆಳೆ ಇಲ್ಲ, ಬೆಳೆ ಬೆಳೆದಿರ್ತಕ್ಕಂಥ ಬೆಳೆನೂ ಇಲ್ಲ, ಬೆಲೆನೂ ಇಲ್ಲ, ಮತ್ತು ರೈತನ ಜೀವನ ಹೆಂಗೆ ಮಾಡಬೇಕು? ಮಕ್ಕಳ ಒಂದು ವಿದ್ಯಾಭ್ಯಾಸ, ಮಕ್ಕಳ ಮದುವೆ, ಇಂಥ ಒಂದು ಹಲವಾರು ರೀತಿ ಖರ್ಚು ಬರ್ತಾವೆ. ಬಿತ್ತಾಕ ಮೊದ್ಲಾಗ ಸಾಲ ಮಾಡೀವಿ. ಈ ಒಂದು ಕಾರ್ಯಕ್ರಮ ನಡೆಸ್ಬೇಕಾದ್ರೆ ನಾವು ರೈತನ ಪಾರಾಗ್ಬೇಕಂದ್ರೆ ರೈತರು ನಮ್ಮ ರಾಜ್ಯದ ಸಂಪೂರ್ಣ ಒಂದು ರೈತರ ಸಾಲ ಸ ಮನ್ನಾ ಆಗ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಲೋಕಣ್ಣ ಉಳ್ಳಾಗಡ್ಡಿ, ಹನುಮಂತಪ್ಪ ದುರ್ಗನ್ನವರ್, ತಿಪ್ಪಣ್ಣ ತಲ್ಲೂರು ಸೇರಿದಂತೆ ಇನ್ನಿತರ ರೈತ ಮುಖಂಡರು ಉಪಸ್ಥಿತರಿದ್ದರು. Nine live news, Hubballi.